ಶ್ರೀ ದತ್ತ ಶ್ರೀ ಶ್ರೀಧರ ಧ್ಯಾನ ಮಂದಿರ, ಜ್ಯೋತಿಪಾಳ್ಯ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ. ಶ್ರೀ ದತ್ತಾತ್ರೇಯ ಜಯಂತಿಯ ಪ್ರಯುಕ್ತ 2 ದಿನದ ವಿಶೇಷ ಕಾರ್ಯಕ್ರಮಗಳು. ದಿನಾಂಕ 4/12/2025ನೇ ಗುರುವಾರ ಶ್ರೀ ದತ್ತಾತ್ರೇಯ ಜಯಂತಿಯ ಪ್ರಯುಕ್ತ ದೇವರಿಗೆ ರುದ್ರಾಭಿಷೇಕ, ಮಹಾಮೃತ್ಯುಂಜಯ ಹೋಮ, ಮಹಾಮಂಗಳಾರತಿ, ವಿಶೇಷ ಹೂವಿನ ಅಲಂಕಾರ ಹಾಗೂ ತೀರ್ಥಪ್ರಸಾದ ವಿನಿಯೋಗ. ಬೆಳಗ್ಗೆ 11ರಿಂದ 4 ಗಂಟೆಯವರೆಗೆ ಪ್ರಸಿದ್ಧ ಹರಿಕತೆ ದಾಸರಾದಂತಹ ಶಿವಾರ ಉಮೇಶ್ರವರಿಂದ ಹರಿಕತೆ. ಸಂಜೆ 6 ಗಂಟೆಯಿಂದ ವೀರಗಾಸೆ, ಭದ್ರಕಾಳಿ ಕುಣಿತ, ಆಂಜನೇಯ ನರ್ತನ, ಸಿಡಿಮದ್ದುಗಳ ಸೇವೆ. ರಾತ್ರಿ 9:30ಕ್ಕೆ ಮಹಾಮಂಗಳಾರತಿ. ದಿನಾಂಕ 5/12/2025ನೇ ಶುಕ್ರವಾರದಂದು ಶ್ರೀ ದತ್ತದೇವರಿಗೆ ಮಹಾರುದ್ರಾಭಿಷೇಕ ಪೂಜೆ, ಕಳಶ ಪೂಜೆ, ಕಳಶ ಸ್ಥಾಪನೆ, ಶ್ರೀದತ್ತ ಶ್ರೀಧರ ಹವನ ಮತ್ತು ಪೂರ್ಣಾಹುತಿ, ದೀಪೋತ್ಸವದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸಂಜೆ 6 ಗಂಟೆಯ ಮೇಲೆ ಉತ್ಸವ ಮೂರ್ತಿಯ ಮೆರವಣಿಗೆಯನ್ನು ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಶ್ರೀ ದತ್ತದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಸರ್ವರಿಗೂ ಸ್ವಾಗತ ಕೋರುವವರು ಶ್ರೀ ದತ್ತಪೀಠ, ಜ್ಯೋತಿಪಾಳ್ಯ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು.